ನಮಸ್ಕಾರ ಸ್ನೇಹಿತರೆ, ನಾವೆಲ್ಲ ಮನುಷ್ಯರು ಹೆಂಗಂತಂದರೆ, ನಮ್ಮದು ಏನೇ ತಪ್ಪಿದ್ರೂ ಕೂಡ ನಾವು ಇನ್ನೊಬ್ಬರ ಮೇಲೆ ಹಾಕೋದು ತುಂಬ ಚೆನ್ನಾಗಿ ಕಲ್ತಿದ್ದೀವಿ. ಇನ್ನು ಇನ್ನೊಬ್ಬರ ಮೇಲೆ ಹಾಕೋಕ್ಕಾಗಿಲ್ಲ ಅಂದರೂ ಕೂಡ ಈ ಪ್ರಪಂಚದ ಮೇಲೆ, ಈ ಸಮಾಜದ ಮೇಲೆ ಹಾಕೋಕ್ಕೆ ತುಂಬ ಚೆನ್ನಾಗಿ ಕಲ್ತಿದ್ದೀವಿ ಎಲ್ಲರೂ. ಯಾವತ್ತೂ ನಾವು ನಮ್ಮ ಬಗ್ಗೆ ಆಗಲಿ, ನಮ್ಮ ಆ್ಯಕ್ಟಿವಿಟೀಸ್ ಬಗ್ಗೆ ಆಗಲಿ ನಾವು ಯಾವತ್ತೂ ವಿಚಾರ ಮಾಡಿಲ್ಲ. ಹೀಗೆ ಒಂದು ಸಾರಿ ಒಬ್ಬ ವ್ಯಕ್ತಿ ಏನು ಮಾಡ್ತಾನೆ ಅಂದರೆ, ಸ್ಕೂಲಲ್ಲಿ ಎಲ್ಲ ಮಕ್ಕಳಿಗೆ ಕೇಳ್ತಾನೆ, ನಿಮಗೆ ನೀವೆಲ್ಲ ಭಾರತದ ಮ್ಯಾಪ್ ನೋಡಿದಿರಾ ಅಂತ ಕೇಳ್ತಾನೆ. ಹೌದು ಸರ್, ನೋಡಿದ್ದೀವಿ ಅಂತಾರೆ. ನೋಡಿದೆ ಅಂದ ತಕ್ಷಣ ಎಲ್ಲರಿಗೂ ಆ ರಾಜ್ಯಗಳು ಬಿಡಿ ಬಿಡಿಯಾಗಿ ಕಟ್ ಮಾಡಿ ಕೊಡ್ತಾನೆ. ಎಲ್ಲ ಹುಡುಗರು ಗುಂಪಾಗಿ ಕೂತ್ಕೊಂಡು ಏನೇನು ತುಂಬ ಕಷ್ಟಪಟ್ಟು ಆ ಮ್ಯಾಪ್ ನೋಡಿ, ಇಲ್ಲಿ ನೋಡಿ, ಈ ರಾಜ್ಯ ಇಲ್ಲಿ ಬರುತ್ತೆ, ಜಮ್ಮು ಕಾಶ್ಮೀರ ಇಲ್ಲಿ ಬರುತ್ತೆ, ಹೀಗೆಲ್ಲ ಕರ್ನಾಟಕ, ಆಂಧ್ರ ಪ್ರದೇಶ, ಮಹಾರಾಷ್ಟ್ರ, ಗೋವಾ, ಹೀಗೆಲ್ಲನೂ ಒಂದೊಂದಾಗಿ ಜೋಡಿಸ್ತಾ, ಮಧ್ಯಪ್ರದೇಶ, ಉತ್ತರ ಪ್ರದೇಶ ಇವೆಲ್ಲನೂ ಒಂದೊಂದು ಕಡೆ ಜೋಡಿಸ್ತಾ ಹೋಗಿ ಒಂದು 1 ಅವರ್ 2 ಅವರ್ ಆದಮೇಲೆ ಒಂದು ಕಡೆ ತಂದು ಕೊಡ್ತಾರೆ ಸರ್ಗೆ. ನೋಡಿ ಸರ್, ನಾವೆಲ್ಲ ಭಾಗಗಳು ಬಿಡಿ ಭಾಗಗಳನ್ನೆಲ್ಲ ಜೋಡಿಸಿದ್ವಿ ಅಂತಂದೆ. ಎಷ್ಟೊತ್ತು ಟೈಮ್ ತೊಗೊಂಡ್ರಿ ಅಂತನಂತೆ. ತೊಗೊಂಡು ಸರ್, ತುಂಬ ಟೈಮ್ ತೊಗೊಂಡಿದ್ದೀವಿ ಅಂತಂತೆ. ಸರಿ ಆಯಿತು, ಅದನ್ನೆಲ್ಲ ಮತ್ತೆ ಹೆಂಗಿತ್ತಲ್ಲ ಹಾಗೆ ಮಾಡಿ ಎಲ್ಲ ಬಿಚ್ಚಿ ಎಲ್ಲನೂ ಮತ್ತೆ ಹಿಂಗೆ ಬಿಸಾಕಿ ಅಂತಂದೆ. ಎಲ್ಲನೂ ಪುಡಿ ಮತ್ತೆ ಮೊದಲು ಹೆಂಗೆ ಪೀಸ್ ಪೀಸ್ ಇದೆಯಲ್ಲ ಆ ಥರ ಮಾಸ್ತರ್ ಮುಂದಿಟ್ಟಂತೆ. ಇವಾಗ ಅದನ್ನು ನೀವು ಫಸ್ಟು ರಾಜ್ಯಗಳ ಮುಖಾಂತರ ಜೋಡಿಸಿದ್ರಲ್ಲ, ಅದನ್ನು ತಿರುಗಿಸಿ ಹಿಂದ್ಗಡೆ ಒಂದು ಚಿತ್ರ ಇದೆ, ಮನುಷ್ಯನ ಚಿತ್ರ, ಆ ಚಿತ್ರದ ಪ್ರಕಾರ ಜೋಡಿಸಿ ಅಂದ್ರಂತೆ. ಇನ್ನು ಎಲ್ರಿಗೂ ಕಾಮನಾಗಿ ಗೊತ್ತು ಎಲ್ಲ ಹುಡುಗರಿಗೆ, 1 ಅವರ್ಲಿ ಆಗಿರತಕ್ಕಂಥ ಕೆಲಸ ಬರೀ 5 ನಿಮಿಷದಲ್ಲಿ ಆಯ್ತಂತೆ. ಮಾನವನ ದೇಹ ಎಲ್ಲಿ ಬರುತ್ತೆ, ಎಲ್ಲಿ ಬರುತ್ತೆ, ಗಂಟ್ಲು ಎಲ್ಲಿ ಬರುತ್ತೆ, ಭುಜ ಹಿಂಗೆ, ಕೈ ಕಾಲು ಎಲ್ಲ ಹಿಂಗೆಲ್ಲ ಹೆಂಗಿತ್ತಲ್ಲ ಪಟ ಪಟ ಅಂತ ಇಟ್ಟರಂತೆ. 5 ನಿಮಿಷದಲ್ಲಿ ಮುಗೀತಂತೆ. ಹೇಳಿದ್ರಂತೆ ಅವಾಗ ಮಾಸ್ತರ್, ನಿಮ್ಗೆ ಇದರಿಂದ ಏನು ತಿಳಿತು ಅಂತ ಹೇಳಿದ್ರಂತೆ, ಕೇಳಿದಂತೆ. ಆವಾಗ ಮಕ್ಕಳು, ಏನಿಲ್ಲ ಸರ್, ಸಿಂಪಲಾಗಿತ್ತು, ನಮಗೆ ನಾವೆಲ್ಲ ಮನುಷ್ಯನ ನೋಡಿರ್ತಿದ್ವಿ, ಹಾಗೆ ಮನುಷ್ಯನ ಕಾಲಲ್ಲಿ ಬರುತ್ತೆ, ತಲೆಯಲ್ಲಿ ಬರುತ್ತೆ, ಹಿಂಗಿಟ್ವಿ ಅಂತ. ಅದು ಅಲ್ಲ, ನಾವು ದೇಶನ ಸರಿಪಡಿಸ್ಬೇಕಂತ ಹೊರಟಾಗ ರಾಜ್ಯ ವೈಸ್ ಹೊರಟ್ವಿ. ಒಂದೊಂದು ರಾಜ್ಯ ಎಲ್ಲಿ ಬರುತ್ತೆ ಏನು ಅಂತ ಹುಡ್ಕೊಂತ ಹೊರಟ್ವಿ, ತುಂಬ ಡಿಫಿಕಲ್ಟ್ ಆಯಿತು. ರಾಜ್ಯ ಸರಿಯಾಗಿರದೆ ಅದರಲ್ಲಿರೋ ನೀವೇನು ಮಾಡಿದ್ರಿ ನೆಕ್ಸ್ಟು ಅದ್ರ ಹಿಂದೆ ಇರತಕ್ಕಂಥ ಮ್ಯಾಪಲ್ಲಿ ಹಿಂದೆ ಇರ್ತಕ್ಕಂಥ ಮನುಷ್ಯನ ನೋಡಿದ್ರಿ, ಮನುಷ್ಯನ ಎಲ್ಲೆಲ್ಲಿ ಬರುತ್ತೆ ಅಂತ ಕರೆಕ್ಟಾಗಿ ಮನುಷ್ಯನ ಸರಿಪಡಿಸಿದ್ರಿ. ಅಂದರೆ ಈ ದೇಶದಲ್ಲಿ ಫಸ್ಟು ನಾವು ಸರಿಪಡಿಸ್ಬೇಕಾಗಿರೋದು ಮನುಷ್ಯನಂತ ಆ ಶಿಕ್ಷಕರು ತುಂಬ ಚೆನ್ನಾಗಿ ಅದ್ಭುತವಾಗಿ ಹೇಳ್ತಾರೆ. ಹೀಗೆ ನಾವು ಏನೇನೋ ಸರಿಪಡ್ಸೋಕೆ ಹೊರಟಿದ್ದೀವಿ, ಬಟ್ ನಾವು ನಮ್ಮನ್ನು ಫಸ್ಟ್ ಸರಿಪಡಿಸ್ಕೊಂಡ್ರೆ ನಮ್ಮ ದೇಶ ಆಗಲಿ, ನಮ್ಮ ಸುತ್ತಮುತ್ತ ಇರುವ ವಾತಾವರಣ, ನಮ್ಮ ಸುತ್ತಮುತ್ತಲಿರುವ ಜಗತ್ತು ಎಲ್ಲನೂ ಚೆನ್ನಾಗಿರುತ್ತೆ. ಹಾಗೆ ಎಲ್ಲರೂ ಅದ್ಭುತವಾಗಿರ್ತೀವಿ ಅಷ್ಟೇ. ಎಲ್ಲರೂ ಸರಿಯಾಗಿರೋಣ, ಒಳ್ಳೆ ಒಳ್ಳೆ ಥಿಂಕ್ ಮಾಡೋಣ, ಒಳ್ಳೊಳ್ಳೆ ಪಾಸಿಟಿವ್ ಆಗಿರೋಣ, ಸರಿ ಹೋಗೋಣ. ಮುಂದೆ ದೇಶದ ಬಗ್ಗೆ ಹಾಗೆ ರಾಜ್ಯದ ಬಗ್ಗೆ, ಪರಿಸರದ ಬಗ್ಗೆ ಎಲ್ಲರನ್ನೂ ಕಾಳಜಿ ವಹಿಸ್ತಾ ಹೋಗೋಣ. ಧನ್ಯವಾದ.